ಹಾಯ್, ಹಲೋ, ನಮಸ್ಕಾರ ರೈತ ಬಾಂಧವರೇ, welcome to Agri Agro Industries. ನೋಡ್ರಿ, ಒಂದೇ ಗಾಲಿಯ ಕಳೆನಾಶಕ ಯಂತ್ರದಿಂದ ನಾವಿವತ್ತು ಬದನೆ ಹೊಲದಲ್ಲಿ ಕಾಣ್ತಿರ್ಬೋದು. ಬೆಳೆ ಇನ್ನೂ ಸಣ್ಣದಿದೆ. ಬದನೆ ಹೊಲದಲ್ಲಿ ನಾವು ಅರ್ಗ ಕುಂತೀವಿ ಇವತ್ತು, ಕುಂಟೆ ಹೊಡ್ಲೆ ಕುಂತೀವಿ. ಕುಂಟೆ ಅಂತಂದ್ರೆ ಇದಕ್ಕೆ ಕಸ ಜಾಸ್ತಿ ಇತ್ತಂತಂದೇಳಿ ಟಿಲ್ಲರ್ ಹಾಕಿದೀವಿ. 3 ತಾಳಿನ ಟಿಲ್ಲರ್ ಬರುತ್ತೆ ಇದಕ್ಕೆ. ಟಿಲ್ಲರ್ ಹಾಕೊಂಡು ಹೊಡಿತಾ ಇದೀವಿ ಇವತ್ತು. ಭಾಳಷ್ಟು ಕಸ ಇದೆ. ಕಸ ಇದ್ರೂ ಕೂಡ ನೀವು ಹೊಡಿಬೋದು, ಏನೂ ತೊಂದರೆ ಇಲ್ಲ. ಅಂದರೆ ಫಸ್ಟ್ ಸ್ಟಾರ್ಟಿಂಗ್ ಸ್ವಲ್ಪ ನೀವು ನೆಲ ಬಿಗು ಇರುತ್ತಲ್ಲ, ಟಿಲ್ಲರ್ ಗಿಲ್ಲರ್ ಹಾಕೊಂಡು ಹೊಡ್ಕೊಂಡು ನೀವು ಕುಂಟೆ ಗಿಂಟೆ ಹಾಕೊಂಡು ಹೊಡಿಬೋದು, ಓಕೆನಾ? ನೋಡಿ ಯಾವ ರೀತಿ ಆಗ್ತಾ ಇದೆ ಅಂತ ನಿಮ್ಗೆ ವಿಡಿಯೋದಲ್ಲಿ ಕಾಣ್ತಿರ್ಬೋದು. ನಿಮ್ಗೇನಾದರೂ ಈ ಥರ ಪವರ್ ವೀಡರ್ ಬೇಕಿದ್ರೆ ಅಗ್ರಿ ಆಗ್ರೋ ಇಂಡಸ್ಟ್ರಿಗೆ ಸಂಪರ್ಕಿಸಿ, ನಮ್ಮ ಕಡೆ ನಿಮಗೆ ಅವೈಲಬಲ್ ಇದೆ. ಭಾಳಷ್ಟು ಕಸ ಇದೆ, ಓಕೆನಾ? ಇದರಲ್ಲಿ ಕುಂಟೆ ಹೋಗುತ್ತಾ ಅಂತ ಕೇಳ್ಬೋದು ನೀವು, ಕುಂಟೆ ಕೂಡ ಹೋಗುತ್ತೆ. ನೀವು ಸಣ್ಣ ಬೆಳೆಯಿಂದ ದೊಡ್ಡ ಬೆಳೆ ಏನೇನು ಹಾಕ್ತೀರಾ, ಬದನೆಕಾಯಿ ಆಗಿರ್ಬೋದು, ಟೊಮೊಟೊ ಆಗಿರ್ಬೋದು, ಓಕೆನಾ, ಮೆಕ್ಕೆಜೋಳ, ಸಜ್ಜಿ, ಗೋಧಿ, ರಾಗಿ, 6 ಇಂಚಿಂದ ನೀವು 20 ಇಂಚ್ವರೆಗೂ. ಇದು ನೋಡ್ರಿ, ಇಲ್ಲಿ ಗಿಡದಿಂದ ಗಿಡಕ್ಕೆ 2 ಫೀಟ್ ತನಕ ಇದೆ. ಇದರಲ್ಲೇ ನಾವು ಹೊಡಿತಾ ಇದೀವಿ ಇವತ್ತು. ನೀವು 6 ಇಂಚಿಂದ 20 ಇಂಚ್ವರೆಗೂ, 2 ಫೀಟ್ವರೆಗೂ ಏನು ಬೆಳೆ ಹಾಕ್ತೀರಾ ಆ ಬೆಳೆಲೆಲ್ಲ ಇದನ್ನ ಹೊಡಿಬೋದು ನೀವು, ಆರಾಮಾಗಿ ಹೋಗುತ್ತೆ, ಏನೂ ತೊಂದರೆ ಇಲ್ಲ. ನೋಡ್ರಿ, ಭಾಳಷ್ಟು ಕಸ ಇದೆ. ಈ ಕಸ ನೋಡಿದ್ರೆ ನಮಗೆ ಭಯ ಆಗುತ್ತೆ. ಓಕೆ, ಇರಲಿ, ಅದೇನೇ ಇದ್ರೂ ನಮ್ಮ single wheel power weeder ನಿಮಗೆ ಕೆಲಸ ಮಾಡಿ ಕೊಡುತ್ತೆ, ಏನೂ ತೊಂದರೆ ಇಲ್ಲ. ನಿಮ್ಗೇನಾದರೂ ಈ ಥರ ಪವರ್ ವೀಡರ್ ಬೇಕಿದ್ರೆ ಅಗ್ರಿ ಆಗ್ರೋ ಇಂಡಸ್ಟ್ರಿಗೆ ನೀವು ಸಂಪರ್ಕಿಸ್ಬೋದು. ಮತ್ತೊಂದು, ಇದು ಎಷ್ಟು ಮೈಲೇಜ್ ಬರುತ್ತೆ ಏನು ಅಂತಂದು ಭಾಳಷ್ಟು ಜನ ರೈತರು ಕೇಳ್ತಿರ್ತಾರೆ. ಇದ್ರದ್ದು ಮೈಲೇಜ್ ನೀವು 1 ಲೀಟ್ರ್ ಪೆಟ್ರೋಲ್ ಹಾಕ್ಕೊಂಡ್ರೆ ನಿಮಗೆ 2 ಅವರ್ ಬರುತ್ತೆ, 2 ತಾಸು ಹೊಡಿಬೋದು ಇದರಿಂದ ನೀವು. ಅದು ನೆಲದ ಮೇಲೆ ಡಿಪೆಂಡ್ ಇರುತ್ತೆ, ಮತ್ತು ನಿಮಗೆ ಹೊಡೆದ್ರ ಮೇಲೆ ಡಿಪೆಂಡ್ ಇರುತ್ತೆ. ನಿಮಗೆ ರೂಢಿ ಆಯ್ತಂತಂದರೆ 1 ಲೀಟ್ರ್ ಹಾಕೊಂಡ್ರೆ ನೀವು 2 ಗಂಟೆ, 2 ತಾಸುವರೆಗೂ ಹೊಡಿಬೋದು, ಏನೂ ತೊಂದರೆ ಇಲ್ಲ. ನೋಡಿ, ನಿಮ್ಗೇನಾದರೂ ಈ ಥರ ಪವರ್ ವೀಡರ್ ಬೇಕಿದ್ರೆ ಅಗ್ರಿ ಆಗ್ರೋ ಇಂಡಸ್ಟ್ರಿಗೆ ಸಂಪರ್ಕಿಸಿ, ನಮ್ಮ ಕಡೆ ನಿಮಗೆ ಅವೈಲಬಲ್ ಇದೆ, ಸಿಗುತ್ತೆ, ಓಕೆನಾ? ನೀವು ಈಸಿಯಾಗಿ ಕ್ಯಾರಿ ಮಾಡ್ಬೋದು, ಈಸಿಯಾಗಿ ಹ್ಯಾಂಡ್ಲಿಂಗ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ, ಓಕೆನಾ? ಮತ್ತೊಂದು, ಇದ್ರ ಜೋಡಿ ಏನೇನು ಅಟ್ಯಾಚ್ಮೆಂಟ್ ಕೊಡ್ತೀರಿ ಅಂತಂದು ಭಾಳಷ್ಟು ಜನ ರೈತರು ಕೇಳ್ತಿರ್ತಾರೆ. ಅಟ್ಯಾಚ್ಮೆಂಟ್ ಏನೇನು ಬರುತ್ತಂತಂದರೆ ನಿಮಗೆ 6 ಇಂಚಿಂದ 20 ಇಂಚ್ವರೆಗೆ ಕುಂಟೆ ಇರುತ್ತೆ, ಬೇರೆ ಬೇರೆ ಸೈಜಸ್. ನಿಮ್ಮ ಹೊಲಗಳಿಗೆ ಯಾವುದು ನೆಸೆಸಿಟಿ ಇರುತ್ತೆ, ಯಾವುದು ನೆಸಸರಿ ಇರುತ್ತೆ, ಅದರಲ್ಲಿ ನೀವು 2 ಅಟ್ಯಾಚ್ಮೆಂಟ್ ತೊಗೋಬೋದು. ಎನಿ 2 ಅಟ್ಯಾಚ್ಮೆಂಟ್. ಭಾಳಷ್ಟು ಅಟ್ಯಾಚ್ಮೆಂಟ್ ತೋರಿಸ್ತಿರ್ತೀವಿ ನಾವು, ಬೇಕಾದ್ರೆ ವಿಡಿಯೋದಲ್ಲಿ ನಿಮಗೆ ಶೋ ಮಾಡ್ತೀನಿ, ಅಥವಾ ಇನ್ಸ್ಟಾದಲ್ಲಿ ನಮ್ದು ID ಇದೆ ಅಗ್ರಿ ಆಗ್ರೋ ಇಂಡಸ್ಟ್ರೀಸ್ ಅಂತಂದೇಳಿ, ಅದರಲ್ಲಿ ಹೋಗಿ ನೀವು ನಮ್ದು ಅಕೌಂಟ್ನ ಫಾಲೋ ಮಾಡ್ಕೊಳ್ರಿ, ಹೆಚ್ಚಿನ ಅಪ್ಡೇಟ್ಗಳನ್ನ ಕೊಡ್ತಿರ್ತೀವಿ. ಮತ್ತು ಅಟ್ಯಾಚ್ಮೆಂಟ್ ಮತ್ತು ಎಲ್ಲ ಬೆಳೆಗಳಲ್ಲಿ ಹೊಡೆದಿರ್ತಕ್ಕಂಥ ವಿಡಿಯೋಗಳನ್ನ ನಾವು ಅದರಲ್ಲಿ ಅಪ್ಲೋಡ್ ಮಾಡಿರ್ತೀವಿ. ನೀವು ನೋಡಿಕೊಂಡು ನಿಮ್ಗೇನಾದರೂ ಇಷ್ಟ ಆದರೆ ಅಗ್ರಿ ಆಗ್ರೋ ಇಂಡಸ್ಟ್ರಿಗೆ ನೀವು ವಿಸಿಟ್ ಮಾಡಿರಿ, ಓಕೆನಾ? ಬಂದು ಇಲ್ಲೆಲ್ಲ ನಿಮಗೆ ಟ್ರಯಲ್ ಇರುತ್ತೆ, ಹೊಲದಲ್ಲೇ ಫೀಲ್ಡಲ್ಲೇ ನೀವು ಟ್ರಯಲ್ ಮಾಡ್ಕೊಂಡು ನಮಗಿದು ಕೆಲಸ ಮಾಡುತ್ತೆ ಅಂದಾಗ ನೀವು ತೊಗೊಂಡು ಹೋಗ್ಬೋದು ಮಷಿನ್, ಯಾವುದೇ ತೊಂದರೆ ಇಲ್ಲ, ಓಕೆನಾ? ಹೀಗೆ ಬೇರೆ ಬೇರೆ ರೀತಿಯ ಅಟ್ಯಾಚ್ಮೆಂಟ್ಗಳಲ್ಲಿ ನಾವು ಎರಡು ಅಟ್ಯಾಚ್ಮೆಂಟ್ ಕೊಡ್ತೀವಿ, ನೀವು ಯಾವ್ದಾರು ತೊಗೋಬೋದು. ಓಕೆ, ಎರಡು ಅಟ್ಯಾಚ್ಮೆಂಟ್ ನಾವು ನಿಮಗೆ ಮಷಿನ್ ಜೋಡಿ ಪ್ರೊವೈಡ್ ಮಾಡ್ತೀವಿ. ಮಷಿನ್ ಬಂದು 6.5 HP ಇರುತ್ತೆ, 4 stroke petrol engine, full capacity ಇರ್ತಕ್ಕಂಥ ಪೆಟ್ರೋಲ್ ಇಂಜಿನ್ನ ಹಾಕ್ಕೊಡ್ತೀವಿ. ನಿಮಗೆ ವಾರಂಟಿ ಕೂಡ ಇರುತ್ತೆ. ಎಲ್ಲ ಬೆಳೆ ನೀವು ಏನು ಹೊಲದಲ್ಲಿ ಬೆಳೆ ಹಾಕ್ತೀರ, ತರಕಾರಿ ಆಗಿರ್ಬೋದು, ಮೆಕ್ಕೆಜೋಳ ಆಗಿರ್ಬೋದು, ಸಜ್ಜಿ ಆಗಿರ್ಬೋದು, ಎಲ್ಲ ರೀತಿಯ ಬೆಳೆಗಳಲ್ಲಿ ಈ ಮಷಿನಿಂದ ನೀವು ಹೊಡಿಬೋದು, ಏನೂ ತೊಂದರೆ ಇಲ್ಲ. ನಿಮ್ಗೇನಾದರೂ ಈ ಥರ ಪವರ್ ವೀಡರ್ ಬೇಕಿದ್ರೆ ಅಗ್ರಿ ಆಗ್ರೋ ಇಂಡಸ್ಟ್ರಿಗೆ ನೀವು ಸಂಪರ್ಕಿಸ್ಬೋದು. ಓಕೆ ನೋಡಿ, ಆ ಥರ ಮೆಕ್ಕೆಜೋಳ ಎಲ್ಲ ರೈತರು ಇದರಿಂದನೇ ಹೊಡ್ಕೊಂಡು ಆ ಥರ ಸದೃಢವಾಗಿ ಬೆಳೆಸಿದಾರ. ಓಕೆನಾ? ಓಕೆ, ಆದಷ್ಟು ಎಲ್ಲರಿಗೂ ಶೇರ್ ಮಾಡಿರಿ, ಎಲ್ಲ ರೈತರಿಗೂ ಈ ವಿಡಿಯೋ ತಲುಪಬೇಕು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ಒಳ್ಳೆ ಒಳ್ಳೆ ಹೆಚ್ಚಿನ ಅಪ್ಡೇಟ್ಗಳನ್ನ ಕೊಡ್ತಿರ್ತೀವಿ, ಓಕೆನಾ? ಆದಷ್ಟು ಶೇರ್ ಮಾಡಿರಿ, ಎಲ್ಲರಿಗೂ ತಲುಪಲಿ. ಧನ್ಯವಾದಗಳು.